ಕರ್ನಾಟಕದಲ್ಲಿ ಮಹಾಬೋಧಿ ಮುಕ್ತಿ ಆಂದೋಲನ ತೀವ್ರಗೊಳಿಸಲು ನಿರ್ಧಾರ. ಈ ಕಾರ್ಯಕ್ರಮವು ಮೈಸೂರಿನಲ್ಲಿ ಬುದ್ಧ ವಿಹಾರದಲ್ಲಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಲಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ಭಾರತೀಯ ಬೌದ್ಧ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು, ಬುದ್ಧ ಸೊಸೈಟಿ ಆಫ್ ಇಂಡಿಯಾ ಅಧ್ಯಕ್ಷರಾದ ರಾಮಾಜಿ ನಿಂಬರೇರವರು, ಭೀಮ್ ಆರ್ಮಿ ಅಧ್ಯಕ್ಷರಾದ ರಾಜಶೇಖರ್ ಅವರು, ಆರ್ಪಿಐ ಅತವಾಳೆ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಸತೀಶ್ ರವರು, ಆರ್ಪಿಐ ಮೈಸೂರು ಜಿಲ್ಲಾ ಜಿಲ್ಲಾಧ್ಯಕ್ಷರಾದ ಶಂಕರ್ ಅವರು, ದಸಂಸ ಬೆಂಗಳೂರು ಬೊಮ್ಮನಹಳ್ಳಿ ವಿಧಾನಸಭಾ ಅಧ್ಯಕ್ಷರಾದ ನಾಗರಾಜ್ ರವರು ಉಪಸ್ಥಿತರಿದ್ದರು.
ಇದು ಗುಣಾತ್ಮಕ ಶಂಕೆ ಅದೇನು ಆಸರ ಉದ್ಘಾಟನೆಯನ್ನ ಅತ್ಯಂತ ಸಮಾಧಾನಕರವಾಗಿ ಮಾಡಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಬದುಕಿನ ಸಂದರ್ಭದಲ್ಲಿ ಅತ್ಯಂತ ಸಾಧ್ಯಾಂತಿಕವಾಗಿ ಇಡೀ ಜಗತ್ತಿನ ಅನೇಕ ಇತಿಹಾಸಗಳನ್ನು, ಸಂವಿಧಾನಗಳನ್ನು ಓದಿ ಅವರು ತಥಾಗತ ಗೌತಮ ಬುದ್ಧ, ಕಬೀರರು, ಜ್ಯೋತಿ ಫುಲೆ ನನ್ನ ಗುರುಗಳು ಅನ್ನೋ ಒಂದು ಮಾತನ್ನ ಬಾಬಾ ಸಾಹೇಬರು ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರ ಸಂದರ್ಭದಲ್ಲಿ ಅಸ್ಪೃಶ್ಯರು ಯಾರು ಅನ್ನೋ ಅವರ ಕೃತಿನಲ್ಲಿ ಅಸ್ಪೃಶ್ಯರು ಸಂಸ್ಕೃತಿಹೀನರಲ್ಲ, ಅವರು ದೀರ್ಘಕಾಲದ ಮತ್ತು ಉದಾತ್ತ ಹಿನ್ನೆಲೆ ಉಳ್ಳವರು, ಮೂಲ ಬೌದ್ಧರು ಅನ್ನೋ ಕುರುಹುಗಳನ್ನ ಬಾಬಾ ಸಾಹೇಬರು ಬಿಚ್ಚಿ ಎಳೆ ಎಳೆಯಾಗಿ ಎಕ್ಕಿ ತೆಗೆದು ಇಡೀ ದೇಶಕ್ಕೆ ಬೌದ್ಧ ಧರ್ಮದ ಪುನರುತ್ಥಾನವನ್ನ ಮತ್ತೆ ಬೌದ್ಧ ಧರ್ಮದ ರೀರೈಟ್ ಅನ್ನ ಮಾಡೋದ್ರ ಮೂಲಕ ಬೆಳಕನ್ನ ಚೆಲ್ತಾರೆ ಬಾಬಾ ಸಾಹೇಬ್. ಇಪ್ಪತ್ತೆರಡು ಸೂತ್ರಗಳನ್ನ, ಪ್ರಮಾಣ ವಚನವನ್ನ ಸ್ವೀಕರಿಸೋದ್ರ ಮೂಲಕ ಬೌದ್ಧ ಧರ್ಮಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರು ನಾನು ಮರಳಿ ಮನೆಗೆ ಅಂತ ಬರ್ತಾರೆ. ಅಂದ್ರೆ ನಮ್ಮ ಮೂಲ ಧರ್ಮ ಬೌದ್ಧ ಧರ್ಮ. ಆ ಬೌದ್ಧ ಧರ್ಮ ಏನಿದೆ, ಆ ಬೌದ್ಧ ಧರ್ಮದ ಮೇಲೆ ಅನೇಕ ದಾಳಿಗಳಾಗ್ತವೆ. ಅಶೋಕ ಚಕ್ರವರ್ತಿ ಅಂದ್ರೆ ಮೌರ್ಯರ ಚಂದ್ರಗುಪ್ತ ಮೌರ್ಯ ಅವರ ತಂದೆ ಬಿಂದುಸಾರ ಅವರ ಮಗ ಅಶೋಕ ಚಕ್ರವರ್ತಿ. ಮೌರ್ಯ ಅವರ ತಾಯಿ ಮುರ್ರಾ. ಅಂದ್ರೆ ಅಸ್ಪೃಶ್ಯ ಸಮಾಜದ ತಾಯಿ. ಈ ಭಾರತಕ್ಕೆ ಸಾಮ್ರಾಜ್ಯಗಳನ್ನ ಐಕ್ಯತೆ ಮಾಡಿದಂತಹ ಪ್ರಪ್ರಥಮ ರಾಜ ಅಂತ ಅಂದ್ರೆ ಚಂದ್ರಗುಪ್ತ ಮೌರ್ಯ, ಅವರ ಮೊಮ್ಮಗ ಅಶೋಕ ಚಕ್ರವರ್ತಿ. ಅಶೋಕ ಚಕ್ರವರ್ತಿ ಎಂಬತ್ತು ನಾಲ್ಕು ಸಾವಿರ ಸ್ಮಾರಕಗಳು, ಸ್ತೂಪಗಳು, ಬಂಡೆಕಲ್ಲು ಶಾಸನಗಳನ್ನ ಏಷ್ಯಾ ಖಂಡದಲ್ಲೇನೆ ಮಾಡಿರ್ತಾರೆ. ಅದರದೆಲ್ಲನೂ ಕೂಡ ಹೈಜಾಕ್ ಮಾಡಿ ನಾಶ ಮಾಡಿ ಅದರ ಮೇಲೆ ಅನೇಕ ಮಾರಿ ಮಶಿನಿ ದೇವಸ್ಥಾನಗಳನ್ನ ಮಾಡೋದ್ರ ಮೂಲಕ ಇಡೀ ವಿಕೃತಿಯನ್ನ ಮೆರೆದಿದ್ದಾರೆ. ಅದೇ ಸಂತಾನ, ಅದೇ ಸಂಕುಲ ಗಯಾದಲ್ಲಿ ಬುದ್ಧ ಟೆಂಪಲ್ ಅನ್ನ ಆಕ್ರಮಣ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಪ್ರಾಚೀನ ಭಾರತದ ವೇದ ಉಪನಿಷತ್ತಿನ ಕಾಲದಲ್ಲಿ ಸಾಮಾಜಿಕ ಪಿಡುಗುಗಳ ಹಗರವಾಗಿತ್ತು. ಆ ಸನ್ನಿವೇಶದಲ್ಲಿ ಬುದ್ಧ ದುಃಖ ಮತ್ತು ಇವರ ದುಮ್ಮಾನವನ್ನ ನಿವಾರಣೆ ಮಾಡೋಕ್ಕೋಸ್ಕರ ಈ ಸಮಾಜದಲ್ಲಿ ಬೆಳಕು ಚೆಲ್ಲಿದಂತಹ ಗೌತಮ ಬುದ್ಧ. ಆದ್ರೆ ಹಿಂದೂ ಧರ್ಮ ಏನು, ಸನಾತನ ಧರ್ಮ, ಹಿಂದೂ ಧರ್ಮ ಅಥವಾ ಬ್ರಾಹ್ಮಣ ಧರ್ಮ ಅಂತ ಏನ್ ಹೇಳ್ತಾರೆ, ಆ ಧರ್ಮದ ಗುಣಲಕ್ಷಣಗಳಿದ್ದದ್ದು ಗೋಮಾಂಸ ಭಕ್ಷಣೆ, ಮದ್ಯಪಾನ, ಭೋಗವಿಲಾಸ. ಅದೇ ಸಮಾಜ ಜಾತಿ ಅಸ್ಪೃಶ್ಯತೆಯನ್ನ ಇಡೀ ಸಮಾಜದಲ್ಲಿ ಅಸಮಾನತೆಯನ್ನ ಬಿತ್ತಿ ಇಡೀ ಸಮಾಜಗಳನ್ನ ಶೋಷಣೆಯ ಪತನಕ್ಕೆ ತಳ್ಳಿ ಹಾಹಾಕಾರವನ್ನ ದೌರ್ಜನ್ಯದ ನೆಲೆಯನ್ನಾಗಿ ಮಾಡಿ ಏನು ಸಮಾನತೆ, ಭಾತೃತ್ವ, ಕರುಣೆ ಹಿನ್ನೆಲೆಯುಳ್ಳ ಬೌದ್ಧ ಧರ್ಮವನ್ನ ಪತನ ಮಾಡಕ್ಕೆ ಪ್ರಯತ್ನಗಳನ್ನು ಅನೇಕ ಪ್ರಯತ್ನಗಳು ನಡೆದಿದೆ. ತಾವು ನೋಡಿದ್ದೀರಿ, ರಾಮ ಮಂದಿರ.
ರಾಮ ಮಂದಿರ ಮತ್ತೆ ಕಟ್ಟಕ್ಕೆ ಹೋದಾಗ ಅನೇಕ ಬೌದ್ಧ ಬುದ್ಧ ಪ್ರತಿಮೆಗಳು ಸಿಕ್ಕಿದ್ವು ಅಲ್ಲಿ. ಅಂದ್ರೆ ಮೂಲದಲ್ಲಿ ಬುದ್ಧನ ಟೆಂಪಲ್ ಇತ್ತು ಅನ್ನೋದು ಅನೇಕ ಚರ್ಚೆಗಳಿಗೆ ಒಳಪಟ್ಟಿದೆ. ಈಗಲೇ ಅದರ ಮೇಲೆ ಹೈಜಾಕ್ ಮಾಡಿ ಅದೇ ಸಮಾಜ ಇವತ್ತು ಬುದ್ಧ ಗಯದಲ್ಲಿ ಬುದ್ಧ ಟೆಂಪಲ್ ಅನ್ನ ಗುತ್ತಿಗೆ ಮಾಡಿದ್ದಾರೆ, ಆಕ್ರಮಣ ಮಾಡಿದ್ದಾರೆ. ಈ ಸಮಾಜದಲ್ಲಿ, ನಾಡಿನಲ್ಲಿ, ಭಾರತದಲ್ಲಿದ್ದಂತಹ ಅಥವಾ ಜಗತ್ತಿನ ಏಷ್ಯಾ ಖಂಡದಲ್ಲಿದ್ದಂತಹ ಬೌದ್ಧ ಧರ್ಮ ಏನಿದೆ, ಆ ಬೌದ್ಧ ಧರ್ಮದಲ್ಲಿದ್ದಂತಹ ಅಸ್ಪೃಶ್ಯರು, ಶೂದ್ರರು ಎಲ್ಲನೂ ಕೂಡ ಅವರು ದೌರ್ಜನ್ಯಕ್ಕೆ, ದಾಳಿಗೆ ಎರಿ ಹಿಂದೂ ಧರ್ಮಕ್ಕೆ ಹೋಗ್ತಾರ ಸಂದರ್ಭದಲ್ಲಿ. ಈಗ ಇಸ್ಲಾಂ ಧರ್ಮದಲ್ಲಿದ್ದಂಥವ್ರು, ಕ್ರೈಸ್ತ ಧರ್ಮದಲ್ಲಿರುವಂಥವ್ರು, ಸಿಖ್ ಧರ್ಮದಲ್ಲಿರುವಂಥವ್ರು ಎಲ್ಲನೂ ಕೂಡ ಮೂಲದಲ್ಲಿ ಬೌದ್ಧರೇ. ಇದು ಬಾಬಾ ಸಾಹೇಬರ ಕೃತಿಯಲ್ಲಿ ಸ್ಪಷ್ಟವಾಗಿ ಬಿಡಿ ಬಿಡಿಸಿ ಹೇಳಿದರು. ಬೌದ್ಧ ಧರ್ಮ ಏನಿದೆ, ಈ ಧರ್ಮ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, ಮಹಾವಿಜ್ಞಾನಿ, ನಾನು ಯಾವ ಧರ್ಮದ ಅನುಯಾಯಿ ಅಲ್ಲ, ನನ್ನ ಧರ್ಮ ಬೌದ್ಧ ಧರ್ಮ ಅಂತ ಹೇಳ್ತಾರೆ. ಹಾಗೇನೆ ಮಹಾತ್ಮ ಗಾಂಧೀಜಿಯವರು ಕೂಡ ಹೇಳ್ತಾರೆ, ಬುದ್ಧ ಮಹಾತ್ಯಾಗಿ, ನಿಷ್ಕಳಂಕ ವ್ಯಕ್ತಿತ್ವದ ಬುದ್ಧನ ಬೆಳಕಿಂದ ನಾವು ಹಿಂದೂ ಧರ್ಮ ಕಳೆ ಕಟ್ಟಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಆ ಸಂದರ್ಭದಲ್ಲಿ, ನಾನು ಬುದ್ಧನ ಅನುಯಾಯಿ, ಬುದ್ಧ ನನ್ನ ದೇವತೆ, ಬೌದ್ಧ ಧರ್ಮ ನಿಜವಾಗ್ಲೂ ನನ್ನ ಧರ್ಮ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಅನೇಕ ಮಹನೀಯರು ಬೌದ್ಧ ಧರ್ಮನ ಒಪ್ಪಿಗಳ ಒಪ್ಪಿಕೊಳ್ಳೋದ್ರ ಮೂಲಕ ಇಡೀ ಜಗತ್ತಿನಲ್ಲಿ ಬೌದ್ಧ ಧರ್ಮ ಐನೂರು ಮಿಲಿಯನ್ ಜನ ಬೌದ್ಧರಿದ್ದಾರೆ. ಬುದ್ಧ ಗಯಾದಲ್ಲಿ ಗೌತಮ ಬುದ್ಧ ಅವರು ಬೋಧಿಯನ್ನು ಪಡೆದಂತ ಸ್ಥಳ. ನಿರಂಜನ ನದಿಯಲ್ಲಿ ಮಿಂದು ಬೋಧಿ ವೃಕ್ಷದ ಕೆಳಗೆ ಬೋಧಿಯನ್ನ ಪಡೆದಂತಹ ಬುದ್ಧನ ಸ್ಥಳ ಅತ್ಯಂತ ಪವಿತ್ರಕಾರಕವಾದಂತಹ ಸ್ಥಳ. ಅಂತ ಸ್ಥಳದಲ್ಲಿ ಬೇರೆ ಧರ್ಮೀಯರು ಆ ಬುದ್ಧ ಟೆಂಪಲ್ ಅನ್ನು ಆಕ್ರಮಣ ಮಾಡಿದ್ದಾರೆ ಅಂದ್ರೆ ಇದು ಮಹಾ ಸಂವಿಧಾನ ವಿರೋಧಿ. ಬಿಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಏನಿದೆ, ಇಡೀ ಜಗತ್ ಜಾಹೀರು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಯಾಗಿ ನಾವು ಅರ್ಪಣೆ ಮಾಡಿಕೊಂಡ ಸಂದರ್ಭದಿಂದ ನಲವತ್ತೊಂಬತ್ತರ ಕಾಯ್ದೆ ರದ್ದಾಗಬೇಕಾಗಿತ್ತು. ಬಿಟಿ ನಲವತ್ತೊಂಬತ್ತರ ಕಾಯ್ದೆ ಇನ್ನ ಜೀವಂತ ಉಳಿಸ್ಕೊಂಡು ಹೋಗಿದ್ದಾರೆ ಅಂದ್ರೆ ಇದು ಸಂವಿಧಾನ ವಿರೋಧಿ ಕೃತ್ಯ. ಇದು ಭಾರತ ಸರ್ಕಾರಕ್ಕೆ ಮಾಡಿದಂತಹ, ಭಾರತ ಸರ್ಕಾರ ಮಾಡಿದಂತಹ ಒಂದು ಅಪಚಾರ. ಇಡೀ ಎಲ್ಲ ರಾಜ್ಯ ಸರ್ಕಾರಗಳು ಇದನ್ನು ಮಾತಾಡಬೇಕಾಗಿತ್ತು, ರಾಜಕಾರಣಿಗಳು ಮಾತಾಡಬೇಕಾಗಿತ್ತು. ಆದ್ರೆ ರಾಜಕಾರಣಿಗಳು ಇವತ್ತು ಬರೀ ದುಡ್ಡು, ಹಣ ಮತ್ತೆ ಆಸ್ತಿ, ಜಾತಿ, ಧರ್ಮ ಇದರಲ್ಲಿ ಮುಳುಗೋಗಿದ್ದಾರೆ. ಪ್ರಾಮಾಣಿಕತೆ ಇಲ್ಲ, ಮೌಲ್ಯಾಧಾರಿತ ರಾಜಕಾರಣ ಇಲ್ಲ. ಇಡೀ ಐಷಾರಾಮಿಗಳು ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿ ಹಿಂದೆ ಓಡ್ತಾ ಇದ್ದಾರೆ. ಇವರು ಬಡತನವನ್ನ ಶಾಶ್ವತಗೊಳಿಸ್ತಾ ಇದ್ದಾರೆ. ಈ ದೇಶದಲ್ಲಿ ಅಕ್ಷರ ಕ್ರಾಂತಿ ಆಗ್ದಂಗ್ ನೋಡ್ಕೊಂತ ಇದ್ದಾರೆ. ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗ್ದಂಗ್ ನೋಡ್ಕೊಂತ ಇದ್ದಾರೆ. ಈ ದೇಶದಲ್ಲಿ ವಿದ್ಯಾವಂತರು ಮತ್ತೆ ನಾಗರಿಕರು ಬರ್ದಂಗೆ ನೋಡ್ಕೊಂತ ಇದ್ದಾರೆ. ಮುಂದಿನ ಪೀಳಿಗೆಗಳನ್ನ ಅಪರಾಧಿನಲ್ಲಿ, ಅಪರಾಧಿ ಪ್ರಜ್ಞೆಯಲ್ಲಿ ಮುಳುಗಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಬೌದ್ಧ ಧರ್ಮ ಪ್ರಚಾರ ಮಾಡೋದು ಅಂತಂದ್ರೆ ನಮ್ಮನ್ನು ನಾವು ನಾಗರಿಕರು ಮಾಡ್ಕೊಂಡಂಗೆ. ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಇಲ್ಲ ಅಂತ ಅಂದ್ರೆ ಸಮಾನ ಸ್ವಾತಂತ್ರ್ಯ ಇಲ್ಲ. ಭಾತೃತ್ವ, ಸಮಾನತೆ, ಸ್ವಾತಂತ್ರ್ಯ ಬೇಕಾದ್ರೆ ಬೌದ್ಧ ಧರ್ಮ ಮತ್ತೆ ಈ ನಾಡಿನಲ್ಲಿ ಬರಬೇಕಾಗಿದೆ. ಆ ಮೂಲಕ ಬಿಟಿ ಕಾಯ್ದೆ ರದ್ದಾಗಬೇಕಾಗಿದೆ. ನಾವು ಯೋಚನೆಯನ್ನ ಮಾಡಿದ್ರೆ ಈಗ ವಾಕ್ಸ್ ಎಲ್ಲಿದೆ, ಮುಸ್ಲಿಮರ ಒಂದು ಆ ಮಂಡಳಿ ಅಲ್ಲಿ ಅಥವಾ ಮುಸ್ಲಿಮರ ಮಸೀದಿನಲ್ಲಿ ಯಾರಾದ್ರೂ ಹಿಂದೂ ಧರ್ಮೀಯರನ್ನ ಮೆಂಬರ್ ಮಾಡ್ಕೊಂತಾರ? ಅಥವಾ ಹಿಂದೂ ಟೆಂಪಲ್ ಅಲ್ಲಿ ಈಗ ದೊಡ್ಡ ದೊಡ್ಡ ಟೆಂಪಲ್ ಇದಾವೆ, ದೊಡ್ಡ ದೊಡ್ಡ ಸಂಸ್ಥೆಗಳಿದಾವೆ, ಮುಸ್ಲಿಮರನ್ನ ಏನಾದ್ರೂ ಸದಸ್ಯರನ್ನಾಗಿ ಮಾಡ್ಕೊಂತಾರ? ಪೇಜಾವರ ಮಠದಲ್ಲಿ ಮುಸ್ಲಿಂ ಸದಸ್ಯರನ್ನ ಮಾಡ್ಕೊಂತಾರ? ಇದು ಯಕ್ಷ ಪ್ರಶ್ನೆ. ಆದ್ರೆ ಹಿಂದೂಗಳು ಬೌದ್ಧ ಮಂದಿರದಲ್ಲಿ ಡಿ ಸಿ ಅನ್ನು ಆಡಳಿತಾಧಿಕಾರಿಯನ್ನಾಗಿ ಮಾಡಿ ಬ್ರಾಹ್ಮಣ ಸಮಾಜದವರನ್ನಲ್ಲಿ ಹಿಂದೂ ಸಮಾಜದವರ ಸದಸ್ಯರಾಗಿ ಮಾಡಿಕೊಂಡು ಇಡೀ ಬೌದ್ಧರ ಪವಿತ್ರ ಸ್ಥಳಗಳನ್ನೆಲ್ಲನೂ ಕೂಡ ವಿಕೃತಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಅಪಾಯವನ್ನ ನಾಗರಿಕರು, ಅಂಬೇಡ್ಕರ್ ತತ್ವ ಸಿದ್ಧಾಂತ ಹೇಳುವಂತವ್ರು, ಬುದ್ಧನ ತತ್ವ ಸಿದ್ಧಾಂತ ಹೇಳುವಂತವ್ರು ಇವತ್ತು ಯೋಚನೆ ಮಾಡಬೇಕಾಗಿದೆ. ಏನು ಸೂಫಿ ಸಂತರ ಸ್ಮಾರಕಗಳು, ಅವರ ಜೀವನ ಚರಿತ್ರೆಗಳು, ಅವರ ತತ್ವಗಳು, ಬುದ್ಧ ಅಂಬೇಡ್ಕರ್ ಜೀವನ ಚರಿತ್ರೆಗಳು, ಅವರ ಸ್ಥಳಗಳು, ಅವರ ಸ್ಮಾರಕಗಳ ಮೇಲೆ ಮಹಾ ಹಲ್ಲೆಗಳು, ದಾಳಿಗಳು, ದೌರ್ಜನ್ಯಗಳು ನಡೀತಾ ಇದೆ. ಈ ದಾಳಿ ದೌರ್ಜನ್ಯಗಳನ್ನು ತಪ್ಪಿಸ್ಬೇಕಾದ್ರೆ ಸಂವಿಧಾನ ಉಳಿಬೇಕಾಗ್ತದೆ. ಸಂವಿಧಾನ ಉಳಿದಿದೆ ಅಂದ್ರೆ ಅಲ್ಲಿ ಬುದ್ಧಗಯ ವಿಮೋಚನೆ ಆಗ್ಬೇಕಾಗಿದೆ. ಏನ್ ಅಶೋಕ್ ಲಾಮರ್ ಅವರು ತುಂಬಾ ಧಾವಂತವಾಗಿ ಇಡೀ ದೇಶಾದ್ಯಂತ ಓಡಾಡ್ತಾ ಓಡಾಡ್ತಾ ಇದ್ದಾರೆ. ಈ ಕೃತ್ಯವನ್ನ ಅಂತಾರಾಷ್ಟ್ರಗಳಲ್ಲಿ ಖಂಡನೆ ಮಾಡಿದ್ದಾರೆ. ಅಲ್ಲಿ ಚೀನಾದಲ್ಲಿ ನಾಚಿಕೆ ಆಗ್ಬೇಕಲ್ಲ ಕಮ್ಯುನಿಸ್ಟ್ ಗೌರ್ಮೆಂಟ್ಗಳಿಗೆ. ದಲೈಲಾಮ ಅಂತಂದ್ರೆ ತೊಂಬತ್ತರ ಹರೆಯದ ದಲೈಲಾಮ ಇಡೀ ಜಗತ್ತಿನ ಒಬ್ಬ ಪವಿತ್ರ, ಒಬ್ಬ ಮಹಾ ಲಾಮ ಅವರು, ಒಬ್ಬ ದೊಡ್ಡ ಸಂತ. ಅವರು ನೇಮಕಾತಿಯನ್ನ ಮತ್ತೆ ಯಾರು ಅಲ್ಲಿಗೆ ಉತ್ತರಾಧಿಕಾರಿ ಆಗ್ಬೇಕು ಅವ್ರು ಮಾಡಬೇಕು. ಆದ್ರೆ ಸರ್ಕಾರ ನಾವು ಉತ್ತರಾಧಿಕಾರಿ ಮಾಡ್ತೀವಿ ಅಂತ ಅಂದ್ರೆ ಇದು ಅಲ್ಲಿರ್ತಕ್ಕಂಥ ಕಮ್ಯುನಿಸ್ಟ್ ಗೌರ್ಮೆಂಟ್ ನ ನಿರಂಕುಶ ಪ್ರಭುತ್ವ, ಸರ್ವಾಧಿಕ. ಈ ಸರ್ವಾಧಿಕಾರವನ್ನ ನಾಗರಿಕರು ಖಂಡನೆ ಮಾಡಬೇಕಾಗಿದೆ. ಇದು ಬರೀ ತಾವು ಯೋಚನೆ ಮಾಡ್ತಾ ಇದ್ದೀರಾ, ಬರೀ ಚೈನಾದಲ್ಲಿ ನಡೆಯೋದಲ್ಲ. ನಾನು ಮಲೇಷಿಯಾಗೆ ಹೋಗಿದ್ದೆ. ಮಲೇಷಿಯಾದಲ್ಲಿ ಬೌದ್ಧ ಟೆಂಪಲ್ ಇದೆ. ಆ ಬೌದ್ಧ ಟೆಂಪಲ್ ಸುತ್ತ ಬುದ್ಧನ ದೊಡ್ಡ ಪ್ರತಿಮೆ ಇದೆ, ಸುತ್ತ ಬುದ್ಧನ ಟೆಂಪ ಪ್ರತಿಮೆ ಇದೆ. ಆದ್ರೆ ಅದರ ಮುಂದೆ ಆ, ಸುಮಾರು ಆಯುಧಗಳನ್ನು ಕೊಟ್ಟು ಕಾಳಿಯನ್ನ ಕೂರಿಸಿ ಕಾಳಿ ದೇವಸ್ಥಾನ ಅಂತ ಬೋರ್ಡ್ ಹಾಕಿದ್ದಾರೆ. ಇಡೀ ಏಷ್ಯಾ ಖಂಡದಲ್ಲಿ ಬುದ್ಧನ ಪ್ರತಿಮೆಗಳನ್ನ ಎಂಬತ್ನಾಲ್ಕು ಸಾವಿರ ಅಶೋಕ ಬುದ್ಧ ಸ್ತೂಪಗಳನ್ನ, ಬಂಡೆಕಲ್ಲು ಶಾಸನಗಳನ್ನ, ಬುದ್ಧ ವಿಹಾರಗಳನ್ನ ಏನ್ ಕಟ್ಟಿಸಿದ್ರು ಅವೆಲ್ಲನೂ ಕೂಡ ಮಣ್ಣುಗೂಡಿಸಿದ್ದಾರೆ. ಆದ್ದರಿಂದ ನಾವು ಎಚ್ಚೆತ್ಕೋಬೇಕಾಗಿದೆ, ಒಗ್ಗಟ್ಟಾಗಬೇಕಾಗಿದೆ, ಬುದ್ಧ ಗಯಾನ ವಿಮೋಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ಮೈಸೂರಲ್ಲಿ ನಾವು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಬೆಂಗಳೂರಲ್ಲೂ ಕೂಡ ಎರಡು ಕಾರ್ಯಕ್ರಮ ಆಗಿದೆ. ಮತ್ತೆ ಹದಿನಾಲ್ಕನೇ ತಾರೀಕು ಗುಲ್ಬರ್ಗದಲ್ಲಿ ಕಾರ್ಯಕ್ರಮ ಆಗ್ತದೆ, ಇಪ್ಪತ್ತನೇ ತಾರೀಕು ಬೀದರಲ್ಲಿ ಕಾರ್ಯಕ್ರಮ ಆಗ್ತದೆ. ತಾವೆಲ್ಲರೂ ಕೂಡ ಬರಬೇಕು. ಇಪ್ಪತ್ತೆಂಟನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಕಾರ್ಯಕ್ರಮ ಆಗ್ತದೆ. ಯಾ ಇಪ್ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಕಾರ್ಯಕ್ರಮ ಆಗ್ತದೆ. ಯಾರ್ಯಾರು ಅಂಬೇಡ್ಕರ್ ತತ್ವ ಸಿದ್ಧಾಂತ ಅಂತ ಹೇಳ್ತೀರಿ, ಯಾರ್ಯಾರು ಬುದ್ಧ ಆ, ತತ್ವ ಸಿದ್ಧಾಂತ ಅಂತ ಹೇಳ್ತೀರಿ, ಯಾರ್ಯಾರು ಸೆಕ್ಯುಲರ್ ಅಂತ ಹೇಳ್ತೀರಿ, ನೀವೆಲ್ಲರೂ ಕೂಡ ಬುದ್ಧ ಅಂಬೇಡ್ಕರನ್ನ ನೀವು ಯಾರು ಹ್ಮ್, ತತ್ವ ಸಿದ್ಧಾಂತಗಳ ಮೇಲೆ ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿದ್ದೀರಿ. ಬುದ್ಧಗಯ ವಿಮೋಚನೆಗೆ ಒಟ್ಟಾಗದ ಹೋದ್ರೆ ಮುಂದಿನ ದಿನಗಳಲ್ಲಿ ಅಪಾಯ ಸ್ಥಿತಿಗಳನ್ನು ಎದುರಿಸಬೇಕಾಗ್ತದೆ, ನಮ್ಮ ಪೀಳಿಗೆಗೆ ಎದುರಿಸಬೇಕಾಗ್ತದೆ. ಆದ್ರಿಂದ ನಾವೆಲ್ಲನೂ ಕೂಡ ಐಕ್ಯತೆಯಾಗಿ ಒಟ್ಟಾಗಬೇಕಾಗಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ರೂಪಿಸೋದಕ್ಕಾಗಿ ಈ ವೇದಿಕೆ ಅಸ್ತಿತ್ವಕ್ಕೆ ಬಂದಿದೆ. ಅದರ ರಾಷ್ಟ್ರೀಯ ಮುಖಂಡರಾಗಿ ಹಿಮಾಚಲ ಪ್ರದೇಶದ ಹಿಮಾಲಯ ಪರ್ವತಗಳಲ್ಲಿ ಬೌದ್ಧ ಸಂಘಟನೆಗಳನ್ನು ಕಟ್ಟಿ ಬೌದ್ಧ ಚಳವಳಿಯನ್ನು ಮುಂದುವರಿಸ್ತಾ ಇರ್ತಕ್ಕಂಥ ಡಾಕ್ಟರ್ ಅಶೋಕ್ ಲಾಂಬಾ ತಮಗೆಲ್ಲ ಗೊತ್ತಿದೆ. ಅವರು ಒಂದು ಮಹತ್ತರವಾದಂಥ ನಿರ್ಧಾರ ತಗೊಂಡಿದ್ದಾರೆ. ಬುದ್ಧಗಯ ಆಡಳಿತ ಮಂಡಳಿ ಬೌದ್ಧರಿಗೆ ಸೇರಿದ್ದು, ಇದಕ್ಕೆ ತೊಡಕಾಗಿರ್ತಕ್ಕಂಥ ಬುದ್ಧ ಟೆಂಪಲ್ ಆಕ್ಟ್ ಏನಿದೆ ಆ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅದು ರದ್ದಾಗಬೇಕು. ಅದು ರದ್ದಾದ್ರೆ ಮಾತ್ರ ಬೌದ್ಧರಿಗೆ ಸೇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಅರ್ಧ ಹಿಂದೂಗಳದಿರುತ್ತೆ, ಇನ್ನರ್ಧ ಬೌದ್ಧರದಿರುತ್ತೆ. ಇಲ್ಲಾಂದ್ರೆ ಜಿಲ್ಲಾಧಿಕಾರಿ ಆದವನು ಯಾವ ಜಾತಿಯವರು ಬರ್ತಾನೋ ಯಾವ ಧರ್ಮದವನು ಬರ್ತಾನೋ ಅವನು ಅದರ ಅಧ್ಯಕ್ಷತೆ ವಹಿಸ್ತಾನೆ. ಇದು ಈ ಗೊಂದಲದ ಬೌದ್ಧ ಸೃಷ್ಟಿ ಏನಾಗಿದೆ ಅದು ನಿವಾರಣೆ ಆಗ್ಬೇಕಂದ್ರೆ ಬಿ ಟಿ ಕಾಯ್ದೆ ರದ್ದಾಗಬೇಕು ಅಂತೇಳಿ ಹೋರಾಟ ಇವತ್ತಿಂದಲ್ಲ, ನಿಮಗೆ ಸಾವಿರದ ಒಂಬೈನೂರ ನಲವತ್ತರ ಸಂದರ್ಭದಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಂದರ್ಭದಲ್ಲಿ, ಮತ್ತೆ ಮೂರನೇ ಹಂತದಲ್ಲಿ ಇವಾಗ ತಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಇರ್ವಿನ್ ಅಂತ ಒಬ್ಬರು ಪುಸ್ತಕ ಬರೆದಿದ್ದಾರೆ, the light of Asia ಅಂತೇಳಿ. ಆ ಲೈಟ್ ಆಫ್ ಏಷ್ಯಾ ಪುಸ್ತಕದಲ್ಲಿ ನಮ್ಮ ಶ್ರೀಲಂಕಾದ ಮಹಾಬಿಕ್ಕು ಅನಾಗರಿಕ ಧಮ್ಮಪಾಲ ಅವರು ಒಂದು ಸತ್ಯವನ್ನ ಕಂಡುಕೊಳ್ತಾರೆ. ಈ ಆಕ್ಟಿನ ಮೂಲ ಅದರಲ್ಲಿ ಬರೆದಿದ್ದಾರೆ ಅವರು. ಅದನ್ನ ಓದಿ ಶ್ರೀಲಂಕಾದಿಂದ ಬಂದು ಅಲ್ಲಿ ಹೋರಾಟ ಪ್ರಾರಂಭ ಮಾಡ್ತಾರೆ. ಇದು ಬೌದ್ಧರಿಗಷ್ಟೇ ಸೇರ್ಬೇಕು, ಅನ್ಯ ಧರ್ಮೀಯರು ಇದರಲ್ಲಿ ಇರ್ಕೂಡ್ದು. ಒಂದು ಯಾವುದೇ ಟೆಂಪಲ್ ಇರಲಿ, ಯಾವುದೇ ಮಸೀದಿ ಇರಲಿ, ಯಾವುದೇ ಚರ್ಚ್ ಇರಲಿ, ಆಯಾ ಧರ್ಮದ ವಾರಸುದಾರರೇ ಅದರಲ್ಲಿ ಇರ್ತಾರೆ, ಆಡಳಿತ ಮಂಡಳಿಯಲ್ಲಿ ಇರ್ತಾರೆ. ಭಕ್ತರು ಯಾರು ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು ಬರ್ಬೋದು. ನಮ್ಮ ಭಾರತದಲ್ಲಿ ಬೇರೆ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಸಂಸ್ಕಾರ. ಆದರೆ ಆಡಳಿತ ಮಂಡಳಿಯ ಸಂಸ್ಕಾರ ಅದು ಆಯಾ ಧರ್ಮದವ್ರಿಗೆ ಸೇರ್ಬೇಕು ಅನ್ನೋದು ಮೂಲಭೂತವಾಗಿರ್ತಕ್ಕಂಥ ಒಂದು ವಿಚಾರ. ಈ ವಿಷಯಕ್ಕೆ ಇವತ್ತು ಬೌದ್ಧ ಧರ್ಮದಲ್ಲಿ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಬುದ್ಧಗಯ ಆಡಳಿತ ಮಂಡಳಿಯಲ್ಲಿ ನಾಲ್ಕು ಜನ ಹಿಂದೂಗಳಿದ್ದಾರೆ, ನಾಲ್ಕು ಜನ ಬೌದ್ಧರಿದ್ದಾರೆ. ಜಿಲ್ಲಾಧಿಕಾರಿ ಆದವನು ಅದಕ್ಕೆ ಮೆಜಾರಿಟಿ ಕೊಡ್ತಾರೆ. ನಿಮಗೆ ಏನೇ ಡಿಸಿಷನ್ ತಗೋಬೇಕಾದ್ರೆ ಐದು ಜನರ ತೀರ್ಮಾನ ಬಹುಮತ ಪಡ್ಕೊಳ್ಳುತ್ತೆ. ಅನಾದಿ ಕಾಲದಿಂದ ಈ ಬುದ್ಧ ವಿಹಾರ ಬೌದ್ಧರ ಕೈಯಲ್ಲೇ ಇತ್ತು.
ಮೌರ್ಯರ ಆಡಳಿತ ಅಂತ್ಯ ಆದ ಮೇಲೆ ಅದು ಹಿಂದೂಗಳ ಕೈಗೆ ಹೋಯಿತು. ಹಿಂದೂಗಳ ಕೈಗೆ ಹೋಗಿದ್ದಾದ್ಮೇಲೆ ಬುದ್ಧಗಯಾದಲ್ಲಿ ಏನೆಲ್ಲ ಅನಾಹುತಗಳು ಆಯಿತು ಅನ್ನೋದು ನಾನು ಇಲ್ಲಿ ಹೆಚ್ಚು ಹೇಳಕ್ ಹೋಗಲ್ಲ, ತಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ಬುದ್ಧ ಜಯಂತಿ ನಡೆಯುವಂಥ ಸಂದರ್ಭದಲ್ಲಿ, ಇದೇ ವರ್ಷದ ಬುದ್ಧ ಜಯಂತಿ ನಡೆಯುವಂಥ ಸಂದರ್ಭದಲ್ಲಿ ಹಿಂದೂ ಸನಾತನಿಗಳು ಸನಾತನಗಳು ಬಂದಲ್ಲಿ ಶಿವಮೂರ್ತಿಯನ್ನ ಪ್ರತಿಷ್ಠೆ ಮಾಡಿ ಪೂಜೆ ಮಾಡ್ತಾರೆ. ಇದಕ್ಕಿಂತ ದೊಡ್ಡ ದುರಂತ ಯಾವುದಿದೆ? ಅವತ್ತಿಂದಲೂ ಕೂಡ ನಡ್ಕೊಂಡ್ ಬಂದಿರೋದು ಇದೇನೆ. ಅದಕ್ಕೆ ಆ ಆಕ್ಟ್ ಏನಿದೆ, ಬಿಹಾರ ಸರ್ಕಾರ ಮಾಡಿರ್ತಕ್ಕಂಥ ಕಾಯ್ದೆ, ಬಿ ಟಿ ಕಾಯ್ದೆ, ಬೌದ್ಧ ಟೆಂಪಲ್ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮಾಡಿ ಶಾಶ್ವತವಾಗಿ ಇದೇ ರೀತಿ ಆಡಳಿತ ನಡಿಬೇಕು ಅಂತೇಳಿ ಮುಂದುವರಿಸಿದಂತ ಈ ಅನಾಹುತಗಳೆಲ್ಲ ಆಗೋದಕ್ಕೆ ಅವಕಾಶ ಆಗಿದೆ. ಒಂದು ಅನಾಹುತವನ್ನು ಅಷ್ಟೇ ನಾನು ಹೇಳಿದ್ದೀನಿ, ಇತ್ತೀಚೆಗೆ ನಡೆದಿರುವಂಥದ್ದು. ಈ ಹಿಂದೆ ಏನೆಲ್ಲ ಆಯ್ತು ಅಂತೇಳಿ ಧಮ್ಮಪಾಲ ಅವರು ಬರೆದಿದ್ದಾರೆ. ಆಮೇಲೆ ಜಪಾನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆ ಸುರೈ ಸಸಾಯಿ ಬಂದು ಒಬ್ಬ ಜಪಾನ್ನ ಮಹಾಬಿಕ್ಕು ಬಂದು ಅಲ್ಲಿ ಹೋರಾಟ ಪ್ರಾರಂಭ ಮಾಡ್ತಾರೆ. ಅಲ್ಲೇ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಕೊನೆಗೂ ಅದಕ್ಕೂ ಸರ್ಕಾರ ಬಗ್ಗಲ್ಲ. ಈಗ ಅಶೋಕ್ ಲಾಮಾ ಅವರು ಬಹಳ ದೊಡ್ಡ ಹಂತದಲ್ಲಿ ಹೋರಾಟ ನಡೆದ್ರೆ ಮಾತ್ರ, ಅಖಿಲ ಭಾರತ ಮಟ್ಟದಲ್ಲಿ ಇದಕ್ಕೆ ಒತ್ತಡ ತಂದ್ರೆ ಮಾತ್ರ, ಅಂತಾರಾಷ್ಟ್ರೀಯ ಒತ್ತಡ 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 ತಂದ್ರೆ ಮಾತ್ರ ಈ ಹೋರಾಟಕ್ಕೆ ಜಯ ಸಿಗುತ್ತೆ, ಬಿ ಟಿ ಕಾಯ್ದೆ ರದ್ದಾಗತ್ತೆ, ಮುಂದೆ ಇದು ಬೌದ್ಧರ ಯಾತ್ರಾ ಸ್ಥಳವಾಗಿ ಉಳಿತದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಇತ್ತೀಚೆಗೆ ಫೆಬ್ರವರಿ ಎಪ್ಪತ್ತೆರಡರಿಂದ ಇಪ್ಪತ್ತೆರಡರಿಂದ ಅಲ್ಲಿ ಬಿಕ್ಕು ಸಂಘ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದೆ. ಇವತ್ತಿಗೆ ನೂರ ನಲವತ್ತೈದನೇ ದಿನ. ಇವತ್ತು ದಲೈಲಾಮಾ ಅವ್ರಿಗೆ ತೊಂಬತ್ತು ವರ್ಷನೇ ಹುಟ್ಟುಹಬ್ಬ ಬಹಳ ಅದ್ದೂರಿಯಾಗಿ ಮಾಡ್ತಾರೆ, ಬಹಳ ಗೌರವ, ಇಡೀ ಜಗತ್ತು ಅದನ್ನು ಆಚರಣೆ ಮಾಡ್ತಾರೆ. ಅದಕ್ಕಾಗಿಯೇ ನಾವು ವಿಶೇಷ ಪ್ರಾರ್ಥನೆಯನ್ನ ಮಾಡಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ದಲೈಲಾಮಾ ಅವರ ವಿಚಾರದಲ್ಲಿ ಒಂದು ವಿಷಯವನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅವರ ಉತ್ತರಾಧಿಕಾರಿಯನ್ನ ಇವತ್ತು ಘೋಷಣೆ ಮಾಡ್ತಾರೆ. ಅದು ಅವರಿಂದ ಆಗಬಾರದು ಅಂತೇಳಿ ಚೈನಾ ಅದಕ್ಕೆ ಖ್ಯಾತೆ ತೆಗೆದಿದೆ. ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ನಾವು ಬೌದ್ಧರಾಗಿ, ಭಾರತೀಯ ಬೌದ್ಧರಾಗಿ, ಟಿಬೇಟಿಯನ್ ಬೌದ್ಧರಿಗೆ ನಾವೆಲ್ಲರೂ ಕೂಡ ಆಶ್ರಯ ನೀಡಿ, ನಮ್ಮ ಸರ್ಕಾರ ಆಶ್ರಯ ನೀಡಿ ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಮೈಸೂರು ಜಿಲ್ಲೆನೂ ಸೇರಿದಂಗೆ, ಇವತ್ತು ಚಾಮರಾಜನಗರ ಜಿಲ್ಲೆ ಸೇರಿದಂಗೆ ಇವತ್ತು ಅವರ ಆಶ್ರಯ ತಾಣಗಳಲ್ಲಿ ಬೌದ್ಧ ಧರ್ಮ ಇವತ್ತು ಚರ್ಚೆಯಲ್ಲಿದೆ, ಪ್ರಚಾರದಲ್ಲಿದೆ. ನಾವು ಕೂಡ ಪ್ರವಾಸಿಗಳಾಗಿ ಅಲ್ಲಿ ಹೋಗಿ ನೋಡ್ತಾ ಇದ್ದೀವಿ. ಇಂಥ ಟಿಬೇಟಿಯನ್ನರ ಧರ್ಮಗುರು ಇವತ್ತು ಕೇವಲ ಟಿಬೇಟಿಯನ್ನರ ಧರ್ಮಗುರು ಆಗಿಲ್ಲ, ಅವರು ಇಡೀ ಜಗತ್ತಿನ ಪರಮೋಚ್ಚ ಆಧ್ಯಾತ್ಮ ಧರ್ಮಗುರು ಆಗಿದ್ದಾರೆ. ಅಂತ ಅವರ ಹುಟ್ಟುಹಬ್ಬದ ದಿವಸ ಉತ್ತರಾಧಿಕಾರಿಯನ್ನ ಅವರೇ ಒಂದು ಎನ್ ಜಿ ಒ ಪ್ರಾರಂಭ ಮಾಡಿದ್ದಾರೆ ಎರಡ್ ಸಾವಿರದ ಹದಿನೈದರಲ್ಲಿ. ಆ ಎನ್ ಜಿ ಒ ಮೂಲಕ ಆಯ್ಕೆ ಆಗಬೇಕು. ನಮ್ಮದೊಂದು ಸಂಪ್ರದಾಯ ಇದೆ, ಟಿಬೆಟಿಯನ್ ಸಂಪ್ರದಾಯ ಇದೆ, ಬೌದ್ಧ ಸಂಪ್ರದಾಯ ಇದೆ. ಆ ಸಂಪ್ರದಾಯದ ಪ್ರಕಾರ ನಾವು ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದಕ್ಕೆ ಮೊನ್ನೆ ಹುಟ್ಟುಹಬ್ಬ.
ದಲ್ಲಿ ಬಿ ಟಿ ಆಕ್ಟ್ ಪ್ರಕಾರ ಅಲ್ಲಿ ಟೋಟಲ್ ಒಂಬತ್ತು ಜನದ ಒಂದು ಕಮಿಟಿ ಇದೆ. ಆ ಒಂದು ಆಡಳಿತ ಮಂಡಳಿನಲ್ಲಿ ಒಂಬತ್ತು ಜನರಲ್ಲಿ ನಾಲ್ಕು ಜನ ಬುದ್ಧಿಸ್ಟು, ನಾಲ್ಕು ಜನ ಹಿಂದೂ ಧರ್ಮದವರನ್ನ ಹಾಕಿದ್ದಾರೆ. ಅದರಲ್ಲಿ ಅದಕ್ಕೆ ಒಬ್ಬರು ಅಧ್ಯಕ್ಷರು ಯಾರಪ್ಪ ಅಂದ್ರೆ ಅಲ್ಲಿಯ ಜಿಲ್ಲಾಧಿಕಾರಿನ ಅಧ್ಯಕ್ಷತೆ ಮಾಡಿದ್ದಾರೆ. ಮೆಜಾರಿಟಿ ಕೋರಮ್ ಅಂತ ಇರುತ್ತೆ, ಐದು ಜನ ಯಾರು ಪರವಾಗಿರುತ್ತೋ ಅದ್ರ ಪ್ರಕಾರ ನಡೆಯುತ್ತೆ ಅಲ್ಲಿ. ಈಗ ಅಲ್ಲಿ ಡಿ ಸಿ ಹಿಂದೂ ಬಂದ್ಬಿಟ್ಟು ಇದನ್ನೇ ಚ ಜಾರಿ ಆಗ್ಬೇಕಂದ್ರೆ ಬುದ್ಧಿಸ್ಟ್ಗಳು ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮೆಜಾರಿಟಿ ಇರಲ್ಲ. ಮಾಮೂಲಿ ಎಲ್ಲ ಡಿ ಸಿಗಳು ಇವತ್ತು ಏನಾಗಿದೆ, ಹಿಂದೂ ಬುದ್ಧಿಸ್ಟ್ಗಳು ಕಡಿಮೆ ಸಂಖ್ಯೆ ಇದೆ, ಅಲ್ಲಿ ಹಿಂದೂಗಳು ಹೆಚ್ಚಿಗಿರೋದ್ರಿಂದ ಏನಾಗುತ್ತೆ, ನಮ್ಮ ಬುದ್ಧಿಸಮ ಒಂದು ಸಿದ್ಧಾಂತಗಳನ್ನ ಇವತ್ತು ತಳಮಟ್ಟದಲ್ಲಿ ಇವತ್ತು ಮುಗಿಸುವಂತ ಕೆಲಸಗಳು ನಡೀತಾ ಇದ್ದಾವೆ. ಇವತ್ತು ಆ ಒಂದು ರೀಸನ್ ಇಂದ ಇವತ್ತು ಬುದ್ಧ ಧರ್ಮವನ್ನ, ಬುದ್ಧ ಬೌದ್ಧ ವಿಹಾರಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬೆಳ ಬೆಳಕಿಗೆ ಬಂದಿಲ್ಲ. ಬುದ್ಧ ವಿಹಾರಗಳು ಎಲ್ಲೂ ಆಗಿಲ್ಲ. ಆ ಬುದ್ಧ ವಿಹಾರಗಳು ಮತ್ತೆ ಬುದ್ಧಿಸ್ಟ್ಗಳನ್ನ, ಮಾಂಕ್ಗಳನ್ನ, ಬಂತೆಗಳನ್ನ ನಾವು ಬೆಳೆಸ್ಬೇಕಾದ್ರೆ ಈ ಬುದ್ಧ ವಿಹಾರಗಳ ಈ ನಮ್ಮ ಬುದ್ಧ ಧರ್ಮವನ್ನ ನಾವು ಬೆಳೆಸ್ಬೇಕಾಗುತ್ತೆ. ಆ ಬುದ್ಧ ಧರ್ಮದ ಒಂದು ಸೆಂಟರ್ ಪಾಯಿಂಟ್, ಇಂಡಿಯಾಗೆ ಸೆಂಟರ್ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಅದು ಬುದ್ಧಗಯ. ಯಾಕೆ ಬುದ್ಧಗಯ ಸೆಂಟರ್ ಪಾಯಿಂಟ್ ಅಂದ್ರೆ ಬುದ್ಧನ ಒಂದು ಜ್ಞಾನೋದವ ಜ್ಞಾನೋದಯ ಆದಂತ ಒಂದು ಸ್ಥಳ ಅದು. ಬುದ್ಧನಿಗೆ ಜ್ಞಾನೋದಯ ಆದಂತ ಒಂದು ಸ್ಥಳ ಅದೇ ಬುದ್ಧಗಯ. ಆ ಬುದ್ಧಗಯ ಇವತ್ತು ಹಿಂದೂ ಧರ್ಮೀಯರು ಆಕ್ರಮಿಸಿಕೊಂಡಿದ್ದಾರೆ. ಬುದ್ಧ ಕ್ರಿಸ್ತ ಪೂರ್ವ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಇದ್ದಂತ ಜಾಗ ಅದು. ಆ ಜಾಗವನ್ನ ಇವತ್ತು ಹಿಂದೂ ಧರ್ಮದವರು ಆಕ್ರಮಿಸ್ಕೊಂಡಿದ್ದಾರೆ. ನಾವು ಸುಮ್ಮನೆ ಇರಕ್ಕಾಗುತ್ತಾ? ಇವತ್ತು ನಮ್ಮನ್ನ ಯಾರಾದ್ರೂ ಬೇರೆ ಧರ್ಮದ ಟ್ರಸ್ಟ್ಗಳಲ್ಲಿ ನಮ್ಮ ಧರ್ಮದವ್ರನ್ನ ಸೇರಿಸ್ಕೊಂತಾರ? ಕಾರಣ ಏನ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಜನಾಂಗ ಟ್ರಸ್ಟ್ ಇವತ್ತು ನಾವೆಲ್ಲ ಇದೀವಿ ಇಲ್ಲಿ. ನಮ್ದು ಯಾರ್ದು ಮಾರ್ಕ್ಸ್ ಕಾರ್ಡ್ಗಳಲ್ಲಿ, ಟಿ ಸಿಗಳಲ್ಲಿ ಬುದ್ಧಿಸ್ಟ್ ಅಂತ ಬರ್ಸಿಲ್ಲ. ನಾವು ನಾವು ಅನ್ಯಾಯ ಮಾಡ್ಕೊಂತ ಇದೀವಿ ನಮ್ಮಷ್ಟಕ್ಕೆ ನಾವೇನೆ. ಬಾಬಾ ಸಾಹೇಬರ ಒಂದು ಆಸೆಗಳಿಗೆ ನಾವು ಅನ್ಯಾಯ ಮಾಡ್ತಾ ಇದೀವಿ. ಬರೀ ಹೇಳೋದು ಭಾಷಣಗಳಾಗಿದ್ದಾವೆ. ನಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನು ತೆಗೆದು ನೋಡಿದ್ರೆ ನಾವು ಹಿಂದೂಗಳಂತ ಹೇಳ್ಕೊಂತೀವಿ. ನಮ್ಮ ಮನೆಯಲ್ಲಿ ದೇವರುಗಳನ್ನ ಇಟ್ಕೊಂಡು ಪೂಜೆಗಳನ್ನು ಮಾಡ್ತಾ ಇದೀವಿ, ಜಾತ್ರೆಗಳನ್ನು ಮಾಡ್ತೀವಿ, ಊರ ಹಬ್ಬಗಳು ಮಾಡ್ತೀವಿ, ಮಾರಿ ಹಬ್ಬಗಳನ್ನು ಮಾಡ್ತಾ ಇದೀವಿ. ಬುದ್ಧನ ಮತ್ತೆ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗಳನ್ನು ನಾವು ಚಾಲನೆ ಮಾಡ್ತಾ ಇಲ್ಲ. ಮುಂದೊಂದ್ ದಿನ ಏನಾಗುತ್ತೆ, ಬುದ್ಧ ಅಂತವ್ರನ್ನ ಇವತ್ತು ಅವರ ಆಲೋಚನೆಗಳನ್ನ ಇವತ್ತು ಮೂಲೆಗೆ ಉಂಟು ಮಾಡಿದ್ರೆ ಅಂದ್ರೆ ಬಾಬಾ ಸಾಹೇಬ್ರ ಆಲೋಚನೆಗಳು ಇವತ್ತು ಕೂಡ ಮಣ್ಣು ಪಾಲು ಮಾಡುವಂತ ಎಲ್ಲ ಜನ ವಿರೋಧಿಗಳು ಇವತ್ತು ನಮ್ಮ ನಿಮ್ಮ ಸುತ್ತಮುತ್ತ ಸಿಗ್ತಾರೆ. ಇದು ಕೂಡ ಹೀಗೆ ಆಗುತ್ತೆ. ಅದಕ್ಕೆ ನಾವು ಇವತ್ತೇ ಜಾಗೃತ ಆಗ್ಬೇಕಾಗಿದೆ.